ನಮಸ್ತೆ, welcome back to the my YouTube channel Pramila vlog. ಇದು ಸೋಮವಾರ ಸಂಜೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ನುಗ್ಗೆಕಾಯಿ ಮತ್ತು ತರಕಾರಿ ಎಲ್ಲ ಅಲ್ಲಿ ತರಕಾರಿ ಮಾರ್ಕೆಟ್ ಆಗುತ್ತಲ್ಲ, ಅಲ್ಲಿ ತೊಗೊಂಡು ಬಂದಿದ್ದರು. ಟೊಮೊಟೊ ಅಂತೂ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆಯಂತೆ, 50 ರೂಪಾಯಿ, 60 ರೂಪಾಯಿ ಅಂದರು. ಗೊತ್ತಿಲ್ಲ, ನಾನು ಆಲೇ ಸುಮಾರು 15 ದಿವಸ ಆಯಿತು ನಾನು ಹೋಗಿಲ್ವಲ್ಲ, ಹಾಗಾಗಿ ಗೊತ್ತಿಲ್ಲ. ಈಗ ಒಂದು ಟೈಮ್ಗೆ ತರಕಾರಿ ಸಾರು ಮಾಡು ಅಂದರು. ನನಗೆ ತರಕಾರಿ ಸಾರು ಅಂದ್ರೇ ಆಗಲ್ಲ. ಸೊಪ್ಪು ಬೇರೆ ತಂದಿದ್ರು, ಸೊಪ್ಪೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಉಳ್ಕ ಎಲ್ಲ ಅದ್ರೊಳಗೆ ಹಾಕು, ಕಸಿ ಮಾಡ್ಕೊ. ಜಾಸ್ತಿ ಇದಾಕ್ಬೇಡ ಅಷ್ಟೊಂದು, ಇದು ಸಣ್ಣ ಸಣ್ಣ ಕುಯ್ಬೇಡ. ಅಲ್ಲೋಡು, ದಪ್ಪ ದಪ್ಪ ಇರಲಿ. ಬದನೆಕಾಯಿ ಕರ್ಗೋಯ್ತೈತೆ. ಟೊಮೆಟೊ ಎಷ್ಟು ಕೆಜಿ? ಹಾಂ?
50, 60.
50 ರೂಪಾಯಿ, 60 ರೂಪಾಯಿ. ಇಲ್ಲ, ಹೆಂಗೆ ಇದು? ಹೆಂಗೆ ತಂದಿರೋದು ನೀನು? ಕೆ ಜಿನಾ? ಹ್ಞೂ.
2ರಿಂದ.
ಇದೆಷ್ಟು ಕೆಜಿ ಐತಿದು?
1.75 ಕೆಜಿ.
1.75 ಕೆಜಿಗೆ 100 ರೂಪಾಯ? ಏನು ಟೊಮೆಟೊ ಅಷ್ಟೊಂದು ರೇಟಾ? ನಾನು ಇಲ್ಲಿ ನೆಲಮಂಗ್ಲಕ್ಕೆ ಹೋಗು ಅಂತ ತಾನೇ ಹೇಳಿದ್ದು ನಾನು.
ಮಾರ್ಕೆಟ್.
ಏನಪ್ಪ? ಏನೋ ಕಣೆ, ಏನಾಗೈತೆ? ಹೋಗೈತೆ. ಸರಿ ಬಿಡು, ಕೊಯ್ದು ಹಾಕ ಕಡೆ, ಕೊಯ್ದು ಹಾಕ್ಬಿಡ್ತೀನಿ. ಟೊಮೆಟೊ ರೇಟ್ ಜಾಸ್ತಿ ಆಗ್ಬಿಟ್ಟೈತಂತೆ, 50 ರೂಪಾಯಿ ಕೆಜಿ, 60 ರೂಪಾಯಿ ಕೆಜಿ. ಅದಕ್ಕೆ ಮೂರೇ ಮೂರು ಹಾಕ್ಕೋತೀನಿ ಈಗ ಒಂದು ಟೈಮ್ಗೆ. ನಾನು ಜಾಸ್ತಿ ಟೊಮೆಟೊ ನನಗೆ ಇಷ್ಟ. ನನಗೆ ಒಂದು ಟೈಮ್ ಸಾಂಬಾರು ಮಾಡಬೇಕು ಅಂದ್ರೆ ನಾಲ್ಕು ಟೊಮೆಟೊ ಬೇಕು ನನಗೆ. ಟೊಮೆಟೊ ಅಂದ್ರೆ ಸಾಂಬಾರು ಟೊಮೆಟೊ ಜಾಸ್ತಿ ಹಾಕೋದು ಇಷ್ಟ. ಆಲೂಗಡ್ಡೆ ಕೊಡಪ್ಪ.
ಏನು ಬೇಡ.
ಟೀ ಇಟ್ಟವಳೆ ಮಾನಸ, ಟೀ ಮಾಡ್ಬಾಳು. ಟೈಮ್ ಬಂದೀಗ 4:30 ಆಗಿದೆ. ಮಿತು ಇವಾಗ ಬಂದ. ಬತ್ತಿದ್ದಂಗೆ ಏನಾರ ತಿನ್ನೋದು ಹುಡುಕ್ತಾ ಇರ್ತಾನೆ ಅವನು. ಹ್ಞೂ, ಎರಿಬೇಕು. ಕುಯ್ಬೇಡ, ಹಂಗೆ ಕುಯ್ಬೇಡ. ಏ ಮಿತು, ದಾಳಿ ಮೇಲೆ ಬಿಡ್ಸು ಕಾಯ್ಲಿ. ಇದು ಆರೆಂಜ್ ಎಲ್ಲ ಕುಯ್. ಬಾಳೆ ನೋಡಿ, ಎಲ್ಲ ಕಪ್ ಕಪ್ ಆಗ್ಬಿಟ್ಟವೆ. ದೇವ್ರ ಮುಂದೆ ಇಟ್ಟಿದ್ನಲ್ಲ ಮಡ್ಲಕ್ಕಿಗೆ, ಇದಕ್ಕೆಲ್ಲ ನೋಡಿ, ಇನ್ನೂ ಇಲ್ಲಿ ಎರಡು ಚುಪ್ಪಿದಾವೆ. ಅಲ್ಲಿ ದೇವ್ರ ಮನೇಲಿ ಇನ್ನೊಂದು ಚುಪ್ಪು ಐತೆ ನೋಡಿ. ಇನ್ನು 3 ದಿವಸ ಆಯಿತು ನಾನು ಆ ಹಣ್ಣು ರಸಾಯನ ಮಾಡಿ. ಅವತ್ತಿಂದ ಹಣ್ಣು ಇಲ್ಲೇ ಕೂತಿದ್ದಾವೆ. ಅದಕ್ಕೆ ನಾನು ಏನು ಮಾಡೋದು ಅಂದರೆ, ಎಲ್ಲ ಹೆಚ್ಚಿಬಿಟ್ಟು ತರಕಾರಿ ಸಾರು ಮಾಡ್ತಾರಲ್ಲ, ಆ ಥರ ಮಾಡ್ಬಿಡೋದು ನಾನು. ಹೆಚ್ಚಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಸಕ್ಕರೆ ಕೊಟ್ಟರೆ ತಿಂತಾರೆ. ಇದೆಲ್ಲ ಕಪ್ಪಾಗಿದ್ದಾವೆ ಹಣ್ಣು. ಇದೊಂದು ಆರೆಂಜು, ಆರೆಂಜು ಹೋಗ್ಬಿಟ್ಟೈತೆ ಕೆಳಗಡೆ. ಏನು ಆರೆಂಜ್ ತಂದಾಗ ಯಾವಾಗಲೂ ಅಷ್ಟೇ ಚೆನ್ನಾಗಿರಲ್ಲ, ತರಬೇಡ ಇನ್ನಲ್ಲ ಆರೆಂಜು. ನಮ್ಮ ಮನೆಯವರು ತರಕಾರಿ ಎಲ್ಲ ಹೆಚ್ಕೊಡ್ತಿದ್ರು. ಮತ್ತು ಹಣ್ಣುಗಳು ಅಷ್ಟೇ. ಹಣ್ಣುಗಳು ಅವತ್ತೊಂದು ದಿವಸ ನಾನು ಇದು ಮಾಡಿದ್ನಲ್ಲ, ರಸಾಯನ ಮಾಡಿದ್ನಲ್ಲ, ತಿರ್ಗಾ ಇನ್ನೂ ಅಷ್ಟು ಹಣ್ಣಿದ್ದಾವೆ. ಅದನ್ನೆಲ್ಲ ಬಾಳೆಹಣ್ಣೆಲ್ಲ ತೋರಿಸ್ತೀನಿ ನೋಡಿ, ಯಾವ ಥರ ಕಪ್ಪಾಗ್ಬಿಟ್ಟಿದ್ದಾವೆ ಅಂತ. ಈಗ ಅದನ್ನೆಲ್ಲ ಈಗೆಲ್ಲ ಹೆಚ್ಚಿಬಿಟ್ಟು ಮಕ್ಕಳು ಸ್ಕೂಲಿಂದ ಬಂದ್ರಲ್ಲ, ಅದು ರೆಡಿ ಮಾಡಿಕೊಟ್ರೆ ಅದನ್ನು ತಿಂತಾರೆ ಅಂದ್ಬಿಟ್ಟು ನಮ್ಮ ಮನೆಯವರೆಲ್ಲ ಹೆಚ್ಚಿ ಎಲ್ಲ ಕ್ಲೀನ್ ಮಾಡ್ತಿದ್ರು. ಮಾನಸ ಟೀ ಮಾಡ್ತಿದ್ದಾಳೆ. ಕುಯ್ದು ಬಿಡು ಸುಳಿ, ಕೊಯ್ ಹಿಡ್ಕೊ, ಕೊಡಿ. ಒಂದು ಪ್ಲೇಟ್ ಕೊಡು ಮನಸ್ಸ, ಪ್ಲೇಟ್ ಕೊಡು ಮನಸ್ಸು. ಮಕ್ಕಳು ಸ್ಕೂಲಿಂದ ಬಂದಾಗ ಏನಾರು ಕೊಟ್ಟರೆ ತಿಂತಾರೆ.
ಎಲ್ಲ ಕುಯ್. ನಾನು ಅಡುಗೆ ಮಾಡ್ತೀನಿ. ಮಧ್ಯಾಹ್ನ ಊಟ ಮಾಡಿದ, ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ. ನಂಗೆ ಚಿತ್ರಾನ್ನ ಅಂದರೆ ಇಷ್ಟನೇ ಆಗಲ್ಲ ನನಗೆ. ಹೊಟ್ಟೆ ಹಸಿತೈತೆ. ಉಪ್ಸಾರು ಮಾಡಿ ಮುದ್ದೆ ಮಾಡೋಣ ಅಂದ್ಕೊಂಡೆ. ಉಪ್ಸಾರು ಮುದ್ದೆ ಆಗಿದ್ರೆ ಚೆನ್ನಾಗಿತ್ತು. ನನಗಿದು ಯಾವುದೋ ಹುಳಿ ಸಾರು ಅಂದರೆ ಆಗಲ್ಲ ನನಗೆ. ನಮ್ಮ ಮನೆಯವ್ರು ಮಾಡ್ಬೇಕಾ, ನಿಮ್ಮ ಅಪ್ಪಂಗೆ ಮಾಡ್ಬೇಕಂತೆ. ನುಗ್ಗೆಕಾಯಿ ಎತ್ಕೊಂಬಂದವ್ರೆ, ಮಾಡು ಮಾಡು ಅಂತ, ಹುಳಿ ಸಾರು ಮಾಡು ಅಂತಾರೆ. ನನಗೆ ಇಷ್ಟ ಆಗಲ್ಲ. ಸೊಪ್ಪು ತಂದಿದ್ರು, ಅದು ಎಂಥದ್ದು ಅರವೆ ಸೊಪ್ಪು ಬಿಡ್ಸಿಕ್ಕಿದ್ದೀನಿ. ಈಗ ಒನ್ ಟೈಮ್ಗೆ ಉಪ್ಸಾರು ಮಾಡಿದರೆ, ಬೆಳಗ್ಗೆ ಸಾಂಬಾರು ಮಾಡಿದರೆ, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ 3 ಟೈಮ್ಗೂ ಸಾಂಬಾರಾಗಿರೋದು. ಆಮೇಲೆ ಬೆಳಗ್ಗೆಗೆ ಉಪ್ಸಾರು ಮಾಡು ಅಂತ. ಗುಂಡ ಅಯ್ಯಯ್ಯಯ್ಯ, ನಾನು ಸ್ನಾನ ಮಾಡಿಸ್ದೆ ಅವನಿಗೆ. ಯಾವಾಗಲೂ ಸ್ನಾನ ಮಾಡ್ಸೋದು ನೋಡು. ಗುಂಡ ನಂಗಿಲ್ಲ, ಗುಂಡ ನಂಗಿಲ್ಲ. ಅದಕ್ಕೇನೋ ಅಂತ ಖುಷಿ, ಅದಕ್ಕೆ ಖುಷಿ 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 ಖುಷಿ, ಮಗುಗೆ ಖುಷಿ, ಇದಕ್ಕೆ ಖುಷಿ ಖುಷಿ. ಇದು ಮಗು, ನಮ್ಮ ಮನೆಗೆ ಮಗು, ಇದು ಮಗು. ಒಟ್ಟಲ್ಲಪ್ಪ, ಒಟ್ಟು ಒಟ್ಟು ಒಟ್ಟು. ಹಾಂ, ಮಾಡ್ತಿದ್ರೆ ನನಗೆ ಎಷ್ಟು ಖುಷಿ ಆಯ್ತಿತ್ತು ಮಸಾಜ್ ಮಾಡ್ತಿದ್ರೆ. ಹಾಂ, ಏನ ಕಾಲೆತ್ತದು?
ನನಗೇನು ಬೇಡ, ನಿಮ್ಗೆ ಯಾರು ಬೇಡ.
ನೀವೆಲ್ಲ ಹಣ್ಣು ತಿಂತಾ ಇದ್ದೀರಾ, ಒಳಗಡೆ ಕುತ್ಕೊಂಡು ತರಕಾರಿ ಸಾರು ಮಾಡ್ಕೊಂಡು ಹಣ್ಣು ಕುಯ್ಕೊಂಡು ಕೂತಿದ್ದೀರಾ. ನನ್ಗೆ ಇಷ್ಟ ಇಲ್ಲ, ನಾನು ಹಣ್ಣೆಲ್ಲ ತಿನ್ನಲ್ವಲ್ಲ. ನೀವೆಲ್ಲ ಹಣ್ಣು ತಿನ್ರಿ, ನನ್ಗೆ ಚೀಚಿ ಮಮ್ಮ ಹಾಕು, ನನ್ಗೆ ಚೀಚಿ ಸಾರು ಮಾಡಿ ಮಮ್ಮ ಹಾಕು. ಇನ್ನ ಯಾವತ್ತಮ್ಮ ನೀನ್ ಚೀಚಿ ಮಾಡೋದು? ಆಲೆ 15 ದಿವಸ ಆಯ್ತಲ್ಲಮ್ಮ, ನಂಗೆ ಚೀಚಿನೇ ಮಾಡಕ್ಕಿಲ್ಲ. ನೋಡು, ನಾನು ಹೊಟ್ಟೆ ಖಾಲಿ ಆಗೈತೆ, ನನ್ನ ಮಮ್ಮನೇ ತಿಂತಾ ಇಲ್ಲ. ನಾನು ನನ್ಗೆ ಚೀಚಿ ತಿನ್ಬೇಕು ಅನ್ಸುತ್ತೆ, ಚೀಚಿ ಮಮ್ಮ ಮಾಡಾಕು ನನ್ಗೆ. ನೀವು ಹಣ್ಣು ತಿನ್ರಿ.
ಮಗನಿಗೆ ಬಿಡಿಸಿ ಬಿಡಿಸಿ ಕೊಡ್ತಾರೆ, ತಗೊಂಡು ತಿನ್ಬರೋ.
ನಿಮಗೆ ಸಮಸ್ಯೆ ಏನು ಅಂತ ಪೂರ್ತಿಯಾಗಿ ಗೊತ್ತಿಲ್ಲ.
ಇದೆಲ್ಲ ಹಸುಗಾಕಪ್ಪ, ಹಸು ತಿಂತೈತೆ, ಎಸ್ದು ಬಿಡ್ಬೇಡ, ಅಲ್ಲಿ ಗುಡ್ಡೆ ಹಾಕಲ್ಲಿ. ಟೀ ಉಗ್ಸವಳೆ, ಎತ್ತೋರಿಸ್ತಾವಳೆ. ಟೀ ಉಗ್ಸವಳೆ, ಎತ್ತೋರಿಸ್ತಾವಳೆ. ಕೊಡಪ್ಪ ಇಲ್ಲಿ, ತಾಕೋ ಟೀನ, ತಾಟಿ
2 ತಿಂಗಳಲ್ಲಿ ಅವಳು ಮೇಜರ್ ಆಗ್ತಾಳೆ.
ಇಟ್ಕೋ. ಮಿತು, ನಿಂಗೆ ಟೀ?
ಅವನಿಗೆ.
ನನಗೆ ಅವ್ನು ಟೀ ಕುಡಿಯಲ್ಲ ಮಿತಿ, ಕಾಫಿ ಟೀ ಏನೋ ಕುಡಿಯಲ್ಲ.
ಕುಡಿತೀನಿ.
ಬೇಡ, ಲೋಟ ತಗೊಂಬೋಗು, ಸ್ವಲ್ಪನೇ ಮಾಡಿದ್ದೀರ. ತರಕಾರಿ ಸಾರು ಮಾಡೋಣ ಅಂತ, ನುಗ್ಗೆಕಾಯಿ ಸಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಮಾಡಲ್ಲ. ನುಗ್ಗೆಕಾಯಿ ಸಾರು ನಿಜವಾಗ್ಲೂ ನನಗೆ ತರಕಾರಿ ಸಾರು, ಹುಳಿ ಸಾರು, ಬೇಳೆ ಸಾರು ಅಂದರೆ ಹೋಗೋದಿಲ್ಲ. ಅದಕ್ಕೆ ಈಗ ಒನ್ ಟೈಮ್ಗೆ ಉಪ್ಸಾರು ಮಾಡೋಣ ಅಂತ ಸೊಪ್ಪು ತಗೊಂಬಂದಿರ, ಸೊಪ್ಪೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಇದು ಕೀರ ಸೊಪ್ಪಿದು ತೊಳೆದಿಟ್ಕೊಂಡಿದ್ದು. ಈಗ ಒನ್ ಟೈಮ್ ಮಾತ್ರ, ಬೆಳಗ್ಗೆಗೆ ಅದು ಮಾಡ್ತೀನಿ. ಸ್ವಲ್ಪ ಹೆಸ್ರು ಕಾಳು ಹಾಕ್ಕೊಂಡಿದ್ದೀನಿ, ಬರೀ ಹೆಸ್ರು ಕಾಳು ಹಾಕ್ತೀನಿ, ಬೇಳೆ ಹಾಕಲ್ಲ. ಉಪ್ಸಾರು ಬಸ್ಸಾರಿಗೆ ಹೆಸ್ರು ಕಾಳು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಒಂದು ಟೈಮ್ಗೆ ಇಷ್ಟು ಹಾಕ್ಕೊಂಡಿದ್ದೀನಿ. ಸೊ ಹೆಸ್ರು ಕಾಳು ಜೊತೆಗೆ ಸೊಪ್ಪು ಹಾಕ್ಕೊಂಡು ಉಪ್ಸಾರು ಬಸ್ಸಾರು ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಇನ್ನೂ ಯಾರು ಥರ ಟ್ರೈ ಮಾಡಿಲ್ಲ ಅಂದರೆ ಇದೊಂದನ್ನೇ ಹಾಕಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಆಮೇಲೆ 3-4 ದಿವಸದಿಂದ ಸ್ವೀಟು ಮತ್ತು ಅದು ಇದು ಎಲ್ಲ ತಿಂದ್ಬಿಟ್ಟು ಬಾಯೆಲ್ಲ ಒಂಥರ ಇದಾಗ್ಬಿಟ್ಟೈತೆ. ಅದಕ್ಕೆ ಖಾರ ಖಾರವಾಗಿ ಸ್ವಲ್ಪ ಹುಳಿಯಾಗಿ ಖಾರ ಖಾರವಾಗಿ ಉಪ್ಸಾರು ಮಾಡ್ಕೊಂಡು ತಿನ್ನೋಣ ಅಂತ. ಸೊಪ್ಪಿಗೆ ಹಾಕೋದಿಲ್ಲ, ಹೆಸ್ರು ಕಾಳು ಒಂದು ಎರಡು ಕೂಗಿಸ್ಕೊತೀನಿ, ಆಮೇಲೆ ಸೊಪ್ಪು ಹಾಕ್ತೀನಿ. ಯಾಕೆಂದರೆ ಸೊಪ್ಪು ಬೆಂದೋಗುತ್ತೆ, ಕಾಳು ಬೇಯಲ್ಲ. ಅಷ್ಟು ಎರಡು ಕೂಗಿಸ್ಕೊತೀನಿ, ಆಮೇಲೆ ಸೊಪ್ಪು ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿ ಹಾಕೋತೀನಿ, ಒಣಮೆಣ್ಸಿನ್ಕಾಯಿ ಹಾಕಲ್ಲ, ಹಸಿರು ಮೆಣಸಿನ್ಕಾಯಿ ಹಾಕೋತೀನಿ. ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಖಾರವಾಗಿ ಸ್ಟ್ರಾಂಗಾಗಿ ಮಾಡಬೇಕು. ನನಗೆ ಬಾಯೆಲ್ಲ ಒಂಥರ ಸಪ್ಪೆ ಸಪ್ಪೆ ಥರ ಆಗ್ಬಿಟ್ಟೈತೆ. ಅದು ಬೇರೆ 15 ದಿವಸ ಆಯಿತು ನಾನ್ ವೆಜ್ ಬೇರೆ ತಿಂದಿಲ್ಲ. 15 ದಿವಸ, 15 ದಿವಸ ಜಾಸ್ತಿನೇ ಆಯಿತು ತಿಂದಿಲ್ಲ. ಮತ್ತು ಇನ್ನು ಶನಿವಾರ ತನಕನೂ ನಾನು ಮಾಡೋಕ್ಕೋಗಲ್ಲ. ಶನಿವಾರ ತನಕ ಅಂದರೆ ಶನಿವಾರ ಶ್ರವಣ ಮಾಡಬೇಕಲ್ಲ, ಒಂದೇ ಸತಿ ಮಾಡೋಣ ಅಂದ್ಬಿಟ್ಟು ಮಾಡೋಕ್ಕೋಗಲ್ಲ. ಅದಕ್ಕೆ ಸ್ವಲ್ಪ ಸ್ಟ್ರಾಂಗಾಗಿ ಉಪ್ಸಾರು ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿನ್ನಬೇಕು. ಅದಕ್ಕೆ ನುಗ್ಗೆಕಾಯಿ ಸಾರು ಮಾಡಲ್ಲ, ಸ್ಕಿಪ್ ಮಾಡಿಬಿಟ್ಟೆ ಉಪ್ಸಾರು ಮಾಡ್ಕೊತೀನಿ. ಎರಡು ಕೂಗಿಸ್ಕೊಂಡೆ, ಎರಡು ಕೂಗಿಗೆ ಫುಲ್ಲು ಎಲ್ಲ ಮೊಸರಾಗ್ಬಿಟ್ಟಿದ್ದಾವೆ. ಇದನ್ನು ಸಪ್ರೇಟ್ ಇದು ಬಸ್ಕೊಂಡು ಆಮೇಲೆ ಸೊಪ್ಪು ಬೇಯಿಸ್ಕೊತೀನಿ. ಇನ್ನೂ ಸೊಪ್ಪು ಜೊತೆಗೆ ಇದನ್ನು ಬೇಯಿಸ್ಕೊಂಡ್ರೆ ಫುಲ್ಲು ಎಲ್ಲ ಮೊಸರಾಗ್ಬಿಡ್ತೈತೆ. ಅದಕ್ಕೆ ಸೊಪ್ಪನ್ನು ಮಾತ್ರ ಬೇಯಿಸ್ಕೊತೀನಿ ಹಾಗೇನೆ ಇಟ್ಕೊಂಡು. ಇದನ್ನು ಬೇಯಿಸ್ಕೊತೀನಿ ಈಗ. ಟೊಮೆಟೊ ಮತ್ತು ಸೊಪ್ಪು, ಇದು ಹಸಿರು ಮೆಣಸಿನ್ಕಾಯಿ, ಇದು ಟೊಮೆಟೊ ಹಸಿರು ಮೆಣಸಿನ್ಕಾಯಿ ಇದಕ್ಕೆ ಬೇಯಿಸ್ಕೊತೀನಿ. ಇದಕ್ಕೆ ಹಾಕ್ಕೊಂಡು ಸೊಪ್ಪು ಜೊತೆಗೇನೆ. ಸೊಪ್ಪು ಒಗ್ಗರಣೆಗೆ ಹಾಕೋತಾ ಇದ್ದೀನಿ, ಸೊಪ್ಪು ಮತ್ತು ಹೆಸರು ಕಾಳು. ಸಾಂಬಾರು ರುಬ್ಕೊಂಡಿದ್ದೀನಿ ಉಪ್ಸಾರಿಗೆ. ಈಗ ಒಂದು ಟೈಮ್ಗೆ ಸ್ವಲ್ಪನೇ ಮಾಡ್ಕೊತೀನಿ. ಊಟ ಎಲ್ಲ ಆಯಿತು. ಊಟ ಆಗಿ ಪಾತ್ರೆ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿಬಿಡ್ತೀನಿ. ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ರೆ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿದ್ರೆ ಬೆಳಗ್ಗೆ ಬತ್ತಿದ್ದಂಗೆ ನಾಷ್ಟ ಮಾಡ್ಕೊಂಬಿಡ್ಬೋದು. ಇಲ್ಲಾಂದರೆ ಪಾತ್ರೆ ಗುಡ್ಡೆ ಹಾಕ್ಕೊಂಡು ಬತ್ತಿದ್ದಂಗೆ ಆ ಪಾತ್ರೆ ನೋಡಿಬಿಟ್ರೆ ಏನು ಮಾಡೋಕ್ಕೂ ಮನ್ಸು ಬರಲ್ಲ. ಎಷ್ಟೊತ್ತಾದರೂ ಆಗಲಿ, 11 ಗಂಟೆ ಆಗಲಿ, 12 ಗಂಟೆ ಆಗಲಿ, ಎಷ್ಟೊತ್ತಾದರೂ ಆಗಲಿ, ನಾನು ಈ ಕೆಲಸ ಅಂತೂ ಮಾಡ್ದಿರ ಮಲ್ಗಕ್ಕೆ ಹೋಗೋದೇ ಇಲ್ಲ. ಪಾತ್ರೆ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಳ್ಳೋದು. ಎಷ್ಟೊತ್ತಾದರೂ ಆಗಲಿ, ಅರ್ಧ ರಾತ್ರಿ ಆಗಲಿ, ಈ ಕೆಲಸ ಮಾತ್ರ ಸ್ಕಿಪ್ ಮಾಡೋಲ್ಲ.
ರಾಹುಲ್ ಗಾಂಧಿ ಒಂದ್ ಕಡೆ,
ಆಯಿತು, ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ಕುಯ್ದಿಟ್ಟಿದ್ನಲ್ಲ, ಅದು ಹಂಗೆ ಇದೆ. ಏನಾದರೂ ಆಗಲಿ, ನನಗೆ ತರಕಾರಿ ಸಾರು ಅಂದರೆ ಆಗೋದಿಲ್ಲ. ನನಗೆ ತರಕಾರಿ ಸಾರು ಅಂದರೆ ಅಷ್ಟಕ್ಕಷ್ಟೇ. ಬೆಳಗ್ಗೆ ಮಾಡ್ತೀನಿ. ಒಂದು ಸ್ವಲ್ಪ ಉಪ್ಪು ಸಾರು ಇದೆ. ಎಲ್ಲ ಊಟ ಮಾಡಿ ಇನ್ನು ಸ್ವಲ್ಪ ಇದೆ, ಒಂದು ಎರಡು ಸೌಟು ಅಷ್ಟಿದೆ. ನಾನು ನಾಳೆ ಅದೇ ಆಗುತ್ತೆ. ಸಾರಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಹೆಸ್ರು ಕಾಳು ಹಾಕಿ ಮಾಡ್ತೀವಲ್ಲ, ಚೆನ್ನಾಗಿರುತ್ತೆ. ಬೇಳೆ ಹಾಕೋದ್ಕಿಂತ ಹೆಸ್ರು ಕಾಳು ಹಾಕಿ ಉಪ್ಪು ಸಾರು ಬಸ್ಸಾರು ಮಾಡಿದ್ರೆ ಸೂಪರಾಗಿರ್ತೈತೆ ಇದು. ಬೈಲಿ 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 ಬಾ, ಬೈಲಿ ಬಾ, ಮನಿಕ ಬೈಲಿ ಪಚ್ಚನೆ ಪಚ್ಚ ಕೆಳಗಡೆ. ಆ ಏನೋ ಮೇಲೆ ಹತ್ತುತ್ತ. ಮನಿಕೋಲಿ ಬೈಲಿ ಸರಿ ಬಾ, ಬೈಲಿ ಬಾ, ಬೈಲಿ ಮನಿಕೋಲಿ ಬೈಲಿ ಮನಿಕೋಲಿ. ಆಹಾ, ಎಲ್ಲಿ ಮನ್ಗದ್ ನೀನು? ಎಲ್ಲ ಮನ್ಗದು? ನಿನ್ನ ಜಾಗ ಎಲ್ಲಿ? ಕಣ್ಣ ಕಣ್ಣ ಮನಿಕವ ತೂರು ಕೆಳಗಡೆ ಆಚೆ ಬಿಡ್ತೀನಿ ಈಗ. ಒಪ್ಪಚ್ಚೋಗು, ಒಪ್ಪಚ್ಚ ಪಚ್ಚೋಗು.
ಇವತ್ತೊಂದ್ ದಿವಸ ಮೇಲ್ ಮಲ್ಕೋತೀನಿ ಕಣಮ್ಮ. ಅಪ್ಪ ತಾಚಿ ಮಾಡ್ಬಿಟ್ಟೈತೆ, ಅಪ್ಪಂಗ್ ಗೊತ್ತಾಗಲ್ಲ. ಮೇಲ್ ತಾಚಿ ಮಾಡ್ತೀನಿ ನಾನು. ಕೆಳಗಡೆ ಚಳಿ ಆಯ್ತೈತೆ, ನೆಲ ಕೊರಿತೈತೆ. ಇದ್ರಲ್ಲಿ ಮಲ್ಕೊಳಕ್ಕಾಗಲ್ಲ. ಇದು ಚಿಕ್ಕದು, ಇದು ನಂಗೆ ಸಾಕಾಗಲ್ಲ. ನೋಡು, ಕೆಳಗಡೆ ನೆಲ ಕೊರಿತೈತೆ, ಅಲ್ಲಿ ಮಲ್ಕೋತೀನಿ ಕಣಮ್ಮ. ಇವತ್ತೊಂದ್ ದಿವಸ ಅಲ್ಲಿ ತಾಚಿ ಮಾಡ್ತೀನಿ ಕಣಮ್ಮ. ನೋಡು, ಇಲ್ಲಿ ಮಲ್ಕೊಳಕ್ ಆಗಲ್ಲ ಗೊತ್ತಾ? ನೋಡು, ಚಳಿ ಆಯ್ತೈತೆ. ಎಸೆಟೋಗ್ಬಿಡು, ಇಲ್ಲೇ ತಾಚಿ ಮಾಡ್ತೀನಿ ನಾನು. ನೋಡು, ಇಲ್ಲೇ ಹೋಗಿ ತಾಚಿ ಮಾಡ್ತೀನಿ. ಹೋಗು, ನೀನ್ ತಾಚಿ ಮಾಡು. ನೀನ್ ತಾಚಿ ಮಾಡಿದ್ಮೇಲೆ ನಾನು ಹೋಗಿ ಮೇಲ್ ಮಲ್ಕೋತೀನಿ. ನೋಡು, ಹಂಗೇನೆ. ನಾನ್ ತಾಚಿ ಮಾಡ್ದೆ, ಹೋಗ್ ನೀನು ತಾಚಿ ಮಾಡು.
ಬಾ ಬಾ ಮ್ಯಾಕ್ ಬಾ, ಪಚ್ಚ ಬಾ ಬಾ ಮ್ಯಾಕತ್ತು ಮ್ಯಾಕೆ ಹತ್ತು ಬಾ ಬಾ ಮ್ಯಾಕ್ ಪಚ್ಚ ಬಾ. ನೋಡು ನೋಡಿ ಹೆಂಗತ್ತಾನೆ. ಹಾಂ, ಹತ್ತು ಬಿಟ್ಟು. ಫಸ್ಟ್ನೇ ದಿವಸ ಇಲ್ಲಿ ಬಂದ ಗೊತ್ತಾ? ಇಲ್ಲಿ ಬಂದ, ಇಲ್ಲಿ ಮಲ್ಕಂಡ, ಸ್ವಲ್ಪ ಕೆಳಗೆ ಇಲ್ಲಿ ಮನಿಕಂಡ. ಆಮೇಲೆ ಇಲ್ಲಿಗೆ ಬಂದವನೇ. ಎರಡನೇ ದಿವಸ ಇಲ್ಲಿಗೆ ಬರ್ತಾನೆ. ಮೂರನೇ ದಿವಸಕ್ಕೆ ಅಲ್ಲಿ ಮಿತು ಹತ್ರಕ್ಕೆ ಹೋಯ್ತಾನೆ, ಮಿತು ಕಾಲ್ದಸಿಗೆ. ಇಲ್ಲಿ ಮಾನಸನ್ ತಕ್ಕ ಹೋಗಲ್ಲ. ಮಾನಸನ ರೂಮ್, ಯಾಕೆಂದರೆ ಅವಳು ಬಾಗ್ಲು ಹಾಕೊಂಬಿಡ್ತಾಳೆ, ಹೋಗಲ್ಲ. ಇನ್ನು ನಮ್ಮ ರೂಮ್ಗಂತೂ ಬರೋದೇ ಇಲ್ಲ ಅವನು. ಮಿತು ತಕ್ಕ ಹೋಯ್ತಾನೆ. ಈಗ ಇಲ್ಲಿ ಮನ್ಗವನೆ. ಕಣ್ಣು ಕಣ್ಣು ಹೆಂಗೆ ಬಿಡ್ತಾವನ್? ಮಳ್ಳ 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 ಮೆಲ್ಲಗೆ ಬಿಡ್ತಾನೆ ಕಣ್ಣ. ಒಳ್ಳೆ ಇದು ಎಂಥ ಅವು ನಾಗರ ಬಿಟ್ಟಂಗೆ ಬಿಡ್ತಾನೆ, ಮೆಲ್ಲ ಕಣ್ಣು ಬಿಡ್ತಾನೆ. ಹಿಂಗೆ ಹಿಂಗೆ ಮೂರು.
ಏನೇ ಮಾಡಿದ್ರು ಮಾತ್ರ ಕಚ್ಕಿಚ್ಚ ಬುದ್ಧಿ ಮಾತ್ರ ಇಲ್ಲ.
ನಮ್ಮಮ್ಮ ಮಮ್ಮ ಆಗ್ತೈತೆ, ಅಮ್ಮ ಸ್ನಾನ ಮಾಡ್ತೈತೆ, ನಾನು ಚೆನ್ನಾಗಿ ನೋಡ್ಕೊತೈತೆ. ಅದಕ್ಕೆ ನಮ್ಮಮ್ಮ ಏನ್ ಮಾಡಿದ್ರು ನಮ್ಮಮ್ಮ ಕಚ್ಚಲ್ಲ. ನೀನೇನು ಹಾಕಲ್ವಲ್ಲ, ಅದಕ್ಕೆ ನೀನ್ ಕಚ್ತೀನಿ ಕಣೆ ಮಾನಸ. ನೀನೇನಾರು ಮುಟ್ಟೆ ನೋಡೆ, ಹೆಂಗ್ ಕಚ್ತೀನಿ ಅಂತ. ನೋಡ್ ಕಿವಿ ಹೆಂಗಿಂತ. ಅಯ್ಯೋ ಬಿಡೆ ಬಿಡೆ, ಕಿವಿ ಹೋಯ್ತು ಬಿಡೆ ನಂದು. ನೋಡಮ್ಮ ಹೆಂಗಿಂತಾಳೆ ಅಂತ ನನ್ ಕಿವಿನ. ಬಿಡೆ, ಮುಟ್ಕಿಟ್ಟೆಲ್ಲ ಏನು ಬೇಡ ಬಿಡೆ ನಂಗೆ.
ಏನು ಸ್ಟೈಲಾಗಿ ಕೂತಾವನೆ. ಇಳಿ ಕೆಳಿಕೆ. ಅಲ್ಲೇ ಮನೆ ಕುಂಟ. ಕತ್ನ ಕತ್ತ ಕತ್ನ ಕತ್ತ.
ಕೈ ಕೈ.
ಕೈ ನೋಡಿ, ಅಲ್ಲಿ ಕೈ ಕೆಳಗೆ ಬಿಟ್ಟ, ಇಳಿಯಕ್ಕೆ ಬಿಟ್ಟ. ತಿರ್ಗಾ ಅಲ್ಲೇ ಮನೆ ಕೊಂಬಿಟ್ಟ ನಾಟಕ ಆಡ್ಕೊಂಡು. ಇಳಿ ಕೆಳಿಕೆ, ಇಳಿ ಬಾ, ಇಳಿಯೋ.
ಮುಂಗ್ಸು.
ಕೆಳಕಿಳಿಯೋ. ನೋಡೊಳ್ಳೆ ಕಪ್ಪೆ ಗೊದ್ದ ಕೂತಂಗೆ ಕೂತವನೆ. ಗುಂಡ, ಇಳಿ ಕೆಳಿಕೆ. ಗುಂಡ ಅಂತ ಹೆಸ್ರಿಕ್ಕಿರೋದು ವೇಸ್ಟ್ ಇವನಿಗೆ. ನಾನು ಅನ್ನ ತಿನ್ನಲಿ ಹೊಟ್ಟೆ ತುಂಬ ಅಂತ ಇಕ್ಕೋದು ನೋಡಿ. ನಮ್ಮ ಮನೆಗೆ ಇದೊಂಥರ ಕಾಟನ್ ಇದ್ದಂಗೆ ಇದು. ಎಲ್ಲರೂ ಆಡ್ಸೋಕ್ಕೆ ಕಾಟನ್ ಥರ. ಯಾರು ಏನೇ ಮಾಡಿದ್ರು ಜುಮ್ ಅನ್ನಲ್ಲ.
ಬಿಡೆ ನಂಗೆ, ಮುಟ್ಕಿಟ್ಟೆಲ್ಲ ಕೊಡಬೇಡ ನನ್ಗೆ. ಹೋಗೆ ತಾಚಿ ಮಾಡೆ. ಬೆಳಗ್ಗೆ ಸ್ಕೂಲ್ಗೆ ಹೋಗಲ್ವೇನೆ ನೀನು? ನೋಡು, ಅಣ್ಣ ಸ್ಕೂಲ್ಗೆ ಹೋಗ್ಬೇಕು ಅಂತ ತಾಚಿ ಮಾಡೋಣ, ನಾನು ತಾಚಿ ಮಾಡ್ತೀನಿ ಈಗ. ಅಪ್ಪ ಬಂದ್ರೆ ನನ್ನ ಕೆಳಗಡೆ ಎಳ್ದು ಬಿಟ್ಟು ಬಿಡ್ತೈತೆ, ಆಚೆಗಡೆ ಬಿಟ್ಟು ಬಿಡ್ತೈತೆ. ಅದಕ್ಕೆ ನಾನು ಇಲ್ಲಿ ಸುಮ್ಮನೆ ತಾಚಿ ಮಾಡಿದ್ದೀನಿ. ನಾನು ಸುಮ್ಮನೆ ಸೈಲೆಂಟ್ ಆಗಿ ಹೋಗಿ ನೀನ್ ಮಲ್ಕೋ. ಅಪ್ಪ ಬಂದ್ರೆ ನನ್ನ ಆಚೆಗಡೆ ಬಿಟ್ಟು ಬಿಡ್ತೈತೆ ಬಾಗ್ಲು ತೆಗ್ದು. ಸೈಲೆಂಟ್ ಆಗಿ ಮಲ್ಕೋ. ನಮ್ಮ ಅಣ್ಣ ನೋಡು ಒದ್ದಾಡ್ತಾವನೆ.
ರೂಮಿಗೆ ಬರಲ್ಲ, ನಮ್ಮ ರೂಮ್ಗೂ ಬರಲ್ಲ. ಮನಸ್ಸಂತ ಕೊಯ್ತಾನೆ. ಮಾನಸ ಬೋಲ್ಟ್ ಹಾಕೊಂಬಿಡ್ತಾಳೆ ಅವಳು. ಹೋಗಲ್ಲ ಅವನು, ನಮ್ಮ ರೂಮಿಗೆ ಬರಲ್ಲ, ನಮ್ಮ ಮನೆಯವ್ರ ಭಯ. ಇದು ಬೆಳಗ್ಗೆ, ಮಂಗಳವಾರ ಬೆಳಗ್ಗೆ ಮಾನಸ ಪೂಜೆ ಮಾಡ್ತಿದ್ಲು. ಹಂಗಾಗಿ ಹೂವು ಕಿತ್ಕೊಂಡೋಗೋಣ ಅಂತ ನಾನು ಹೂವು ಕಿತ್ತಿರಲೇ ಇಲ್ಲ. ಸ್ವಲ್ಪ ಹಳೇದಾಗಿದೆಯಲ್ಲ ಹೂವು, ಅದೆಲ್ಲ ನೀರು ಬಿದ್ದು ನೀರು ಬಿದ್ದು ಒಂಥರ ನೋಡಿ ಥರ ಬ್ರೌನ್ ಕಲರ್ ಬಂದಿತ್ತು. ಅಂಥದ್ದನ್ನು ಒಂದು ನಾಲ್ಕೈದು ಕಿತ್ಕೊಂಡು ಹೋಗ್ತಾಯಿದ್ದೀನಿ ದೇವ್ರಿಗಿಡು ಅಂತ. ಇವಾಗಂತೂ ಹೂವದ ರೇಟು ಸಿಕ್ಕಾಪಟ್ಟೆ ಹೂವದ ರೇಟ್ ಆಗಿಬಿಟ್ಟಿದೆ. ಮತ್ತು ನಮ್ಮ ಗಿಡದಲ್ಲಿ ಬೇರೆ ಹೂವು ಬಿಡ್ತಾಯಿಲ್ಲ. ನನಗೆ ಪೂಜೆಗೆ ಹೂವು ಇಲ್ದಂಗೆ ಆಗ್ಬಿಟ್ಟೈತೆ. ಕಾಸು ಕೊಟ್ಟು ತರಬೇಕು ನಾನು ಅಷ್ಟೇ. ಗಿಡದಲ್ಲಿ ಹೂವು ಬಿಡ್ಬೇಕಾದ್ರೆ ನಾನೇ ಬೇರೆಯವ್ರಿಗೆ ಕೊಡ್ತಿದ್ದೆ. ಇವಾಗ <laughs> ನಾನೇ ಕಾಸು ಕೊಡ್ತಾರಂಗಾಗೈತೆ. ಒಂದು ಸ್ವಲ್ಪ ಕಿತ್ಕೊಂಡಿದ್ದೀನಿ, ಸ್ವಲ್ಪ ಬಿಡ್ತೀನಿ ಗುರುವಾರಕ್ಕೆ, ಗುರುವಾರ ಪೂಜೆಗೆ ಬೇಕಾಗುತ್ತಲ್ಲ. ನೋಡಿ, ಇನ್ನೂ ಎಷ್ಟೊಂದು ಹೂ ಬಿಟ್ಟಿದ್ದೀನಿ. ಒಂದು ಐದು ಆರು ಕಿತ್ಕೊಂಡು ಬಂದೆ. ಮಾನಸ ಪೂಜೆ ಮಾಡ್ತಿದ್ಲು. ಅವಳಿಗೆಲ್ಲ ಗುಡಿಸಿ ಒರೆಸಿ ಮತ್ತು ನಾಷ್ಟ ಮಾಡಿ ಎಲ್ಲ ಮಾಡಿಕೊಟ್ಟೆ. ಅವಳು ಸ್ನಾನ ಮಾಡ್ಕೊಂಡು ಈಗ ಪೂಜೆ ಮಾಡು ಅಂತಂದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.